ಯಾಕಂದ್ರೆ
ನಿಮ್ ಹುಡುಗರಿಗೆ ಎಷ್ಟ್ ಹೇಳ್ಬೇಕ್ ನೋಡ್ರಿ, ಕುಂದುರ್ರಿ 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 ಅಂತಂದ್. ನೋಡ್ ನಮ್ ಮಂದಿ ಒಂದ್ ಸ್ವಲ್ಪ ಹೇಳಿಸ್ಕೊಂತಾರ, ತಾವ್ ತಾವ್ ತಿಳಿದು ಹೆಂಗ್ ಮಾಡ್ತಾರ ನೋಡ್ರಿ. ನಿಮ್ ಹುಡುಗರು ಒಟ್ಟ ಎದ್ರಾಗುನು.
ನಮಗ್ ಏನಾಗ್ಯದ, 2 ವರ್ಷ ಬಸ್ನ್ಯಾಗ ನಿಂತ್ ನಿಂತ್ ರೂಢಿ ಆಗ್ಬಿಟ್ಟದ. ನಿಮಗ ಕುಂತ್ ರೂಢಿ ಆಗ್ಯದ, ನಮಗ್ ನಿಂತ್ ರೂಢಿ ಆಗ್ಯದ.
ನಮ್ ಪವರ್ ಹಂಗೈತಿ.
ಯವ್ವ, ಎಲ್ಲಿ ಯಾವತ್ತು ನೋಡಿದ್ದಿಲ್ಲವ ನಿಮ್ಮ ಶಕ್ತಿ ನಾವು. ಈ 2 ವರ್ಷನಾಗ ನೋಡ್ದಂಗ ಆತ್ ನೋಡಿ. ಎಂತಿಂತ ಬಸ್ ಬಾಗ್ಲ ಮುರಿದ್ರಿ ನಮ್ಮ ಅವ್ವಳ.
ಅವು ಹಳೆವಿದ್ದು, ಅದಕ್ ಮುರಿದಿವಿ. ಈಗ 2000 ಬಸ್ ಮತ್ ಬಿಡುಗಡೆ ಮಾಡ್ಯಾರ ನಮ್ಮ ಸಲುವಾಗಿ. ಹೊಸ ಬಸ್ನಾಗಿನ ನಮ್ದು.
ಬಸ್ ಬಾಗಲ ಮುರಲಕ್ಕ ಅದು ನನ್ನ ಸಮಸ್ಯೆ ಇತ್ತಿಲ್ಲ. ಕಿಟಕಿಯಾಗ ಒಂದು ಕಾಲ ಹಾಕಿ ಇನ್ನೊಂದು ಕಾಲ ಹೊರಗೆ ಬಿಟ್ಟಾಗ ಪರಿಸ್ಥಿತಿ ಏನಾಗ್ತದ ಅನ್ನೋದು ಅದು ನಾವು ಕಣ್ಣಾರೆ ಕಂಡ.
ಹೆಣ್ಮಕ್ಳಂದ್ರ ಏನಂತ ತಿಳ್ಕೊಂಡ್ರಿ ನೀವು?
ಮಹಾಲಕ್ಷ್ಮಿ ಯಾವ ನೀವು.
ಒನಕೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ.
ಹೌದು.
ಮತ್ತ ಖಡ್ಗ ಹಿಡ್ದಾರ, ಹೋಗ್ಯಾರ.
ಲಕ್ಷ್ಮಿ.
ಮತ್ತ ಕಿಟಕಿಯಾಗ ಹೋಗೋದೇನ್ ದೊಡ್ಡಾಗದ್ರಿ? ಇನ್ನು ಏನೇನೋ ಮಾಡ್ತೀವಿ, ಈಗ ಹೇಳಂಗಿಲ್ಲ ನಾವು.
ಅಮ್ಮ ಬಂದಿಲ್ಲ, ಅಪ್ಪನ ಬಂದಿ.
ಬರೀ ಜಗಳ ಹಚ್ಚು ಕೆಲಸ.
ಏ ಲೇ, ಆಟ ಹಾಕ ನೋಡ ಹುಡುಗ. ಏ ಸರಿ ನೋಡ್ಲಿ ಸರ್ ಮಾವ.
ಮಾವನ ಹೆಸರೇನು? ಹಾ, ಮೀಸಿ ಮಾಮ. ನೀ ಇಟ್ಟೇನಿ ಇದನ್ನ ಹೆಸರು? ನೀ ತಿಳ್ದಂಗಿಟ್ರೆ ಕೇಳಲ್ಲ ನಾನು. ಕರೆ ಕರೆ ಹೆಸರು ಹೇಳ್ಬೇಕು.
ಕೇಳ್ಕೊಂಬ ಹೆಸರು.
ನಾ ಒಡಬಿಟ್ಟು ಹೇಳ್ತೇನೆ ಮಾವನ ಹೆಸರು ಅದಕ್ಕ. ಏ ಬಾಯ್ ಮಾಡ್ಬೇಡ್ರಿ. ಏ, ಮಾವನ ಹೆಸರೇನು? ಹಾ? ರೌತಪ್ಪ. ಗೋಡ್ಯಾಗ ಸಗಣಿ, ಮೂಲ್ಯಾಗ ತಗಣಿ. ನಾಚಿಗಾಗುತ್ತಪ್ಪ ಹೆಸರು ಹೇಳಾಕ. ಗೋಡ್ಯಾಗ ಸಗಣಿ, ಮೂಲ್ಯಾಗ ತಗಣಿ, ತಿಕ್ಕಿ ನೋಡಂದ್ರ ನೆಕ್ಕಿ ನೋಡ್ತಾನ ನಮ್ಮ ರೌತಪ್ಪ ಮಾವ. ಇವತ್ತೊಟ್ಟ ಮಕ್ಕೊಳಂಗೆ ಇಲ್ಲವ, ಬೆಳತನ ಇದ್ರಾಗ ಇರ್ತಾನ. ಅಕ್ಕನ ಮುಂದೆ ಹೋಗಿ ಹೇಳ್ಗಿಳ್ಯಾರ ಮತ್ತ. ಅಕ್ಕನ ಮುಂದೆ ಹೇಳ್ಗಿಳ್ಯಾರ ಮತ್ ಜಗಳ ಹಚ್ಚಿ ಗಿಚ್ಚಿರಿ ಇಲ್ಲ, ಹೌದಿಲ್ಲ?
ಓಕೆ.
ಮುಗಿ ಮಟ್ಟ ಹೋಗ್ಬೇಡ ನೀ. ಲಾಸ್ಟಿಗೆ ನಂದು ನಿಂದು ಒಂದು ಡ್ಯಾನ್ಸ್ ಐತಿ.
ಓಕೆ, ಈಗ ಓಕೆ, ಬರ್ಲಿ ಒಂದ್ಸಾರಿ ಪ್ರೀತಿಯ ಚಪ್ಪಾಳೆಗಳು. ಜ್ಯೋತಿ ಗುಳೇದಗುಡ್ಡ ಮೇಡಮ್ ಅವ್ರ ಅಂತ ನೋಡಿದ್ದೀರಿ.
ನಮ್ ತಂಗಿ ಬರ್ತಾಳೆ, ಇಬ್ರು ಹಾಡ್ತಾರೆ.
ಇಬ್ರು ಹಾಡ್ತಾರೆ, ಅಕ್ಕ ತಂಗಿ ಹಾಡ್ತಾರೆ. ಅಕ್ಕ ತಂಗಿ ಹಾಡ್ದ ನಂದೇನೈತೆ ಕೆಲಸ, ಬರ್ರಿ.
ಅವ್ರಿಗಂತೂ ಜಾನಪದ ಬೇಕು.
ಬಹಳ ಅದ್ಭುತವಾಗಿರ್ತಕ್ಕಂಥ ಹಾಡನ್ನ ತಮಗೆ ಹಾಡಿ ರಂಜಿಸಿದ್ದಾರೆ. ದಯವಿಟ್ಟು ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ಸರ್. ಏನಪ್ಪಾ ಶ್ರೀಶೈಲ್ ಹೂಗಾರನ ಕಿರಿಕಿರಿ ಅಂದ್ರೂ ಚಿಂತಿಲ್ಲ, ನೀವು ನನಗೆ ಬೇದ್ರೂ ಚಿಂತಿಲ್ಲ. ದಯವಿಟ್ಟು ಹಿಂದ್ಗಡೆ ನಿಂತ್ಕೊಂಡಿರ್ತಕ್ಕಂಥವ್ರು ಕುತ್ಕೊಂಡ್ರೆ ಇನ್ನೂ ಕಾರ್ಯಕ್ರಮ ಬಹಳ ಚಂದ ಆಗ್ತೈತಿ. ಇನ್ನೂ ಆ ರಸ್ತೆ ತಕನು ಕೂಡ್ತಾರೆ ಜನ. ಪ್ಲೀಸ್, ಎಲ್ಲಾರು ನೋಡ್ಬೇಕಂತೇಳಿ ಆಸೆ ಇಟ್ಕೊಂಡು ಬಂದಿರ್ತಾರ. ಬಹಳಷ್ಟು ಸಂಖ್ಯೆ ಒಳಗ ಕಲಾಭಿಮಾನಿ ಆಗಮಿಸ್ತಾ ಇದಾರೆ. ಯಾರು ನಿರಾಶೆಯಾಗಿ ಹೋಗ್ಬಾರ್ದು. ಕಾರ್ಯಕ್ರಮ ನೋಡಕ್ ಬಂದವರು ನೋಡ್ಬೇಕು. Please request. ಎಲ್ಲ ನಮ್ಮ ಸ್ನೇಹಿತರಿದ್ದೀರಿ, ಎಲ್ಲ ಇಲ್ಲಿ ಈ ಭಾಗದಲ್ಲಿ ಎಲ್ಲರೂ ಕೂಡ ಸಾಕಷ್ಟು ನಮ್ಮ ಕಾರ್ಯಕ್ರಮಗಳನ್ನ ನೋಡಿದವರು ಇದ್ದೀರಿ. ನೀವೆಲ್ಲ ಶಿಸ್ತನ್ನ ಕಾಯ್ಕೊಂತೀರಿ ಅಂತೇಳಿ ನಾನು ಭಾವಿಸಿದ್ದೀನಿ. ದಯವಿಟ್ಟು ಕೂತ್ಕೋಬೇಕಂತೇಳಿ ತಮ್ಮ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿ ಮಾಡ್ಕೊತಾನೆ. ಹಿಂದ್ಗಡೆ ಇರ್ತಕ್ಕಂಥ ಸಾಲದವ್ರು ಇಲ್ಲಿ ನೋಡ್ರಿ, ಎಲ್ಲ ತಾಯಂದ್ರು ಕುತ್ಕೊಂಡಾರ ಅವ್ರು. ನೀವು ಕುತ್ಕೊಂಡ್ಬಿಡ್ರಿ ಪ್ಲೀಸ್. ನೀವು ಕುತ್ಕೊಳ್ಳೋ ತನಕ ಕಾರ್ಯಕ್ರಮ ಸ್ಟಾರ್ಟ್ ಮಾಡಲ್ಲ. ನೀವು ಕುತ್ಕೊಂಡ್ರೆ ಹಿಂದವ್ರು ಎಲ್ಲರೂ ಕಾಣ್ತೈತೆ ಅಲ್ಲಿ. ಅಲ್ಲಿ ತಕ ನಿಂತ, ರೋಡ್ ತಕ ನಿಂತ ರಸ್ತೆ ಮಂದಿ. ಪ್ಲೀಸ್. ಹಾ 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 ಶಾಣ್ಯವ್ರು ಶಾಣ್ಯವ್ರು ನಮ್ಮ ಮಾಡಿದಾರಲ್ಲ, ಅಯ್ಯ ಶಾಣ್ಯವ್ರು ಅಲ್ಲ.
ಕುತ್ಕೊಂಡ್ರು ಕುತ್ಕೊಂಡ್ರು, ಏ ಕುತ್ಕೊಂಡ್ರು ಕುತ್ಕೊಂಡ್ರು ಕುತ್ಕೊಂಡ್ರು, ಕುತ್ಕೊಂಡವ್ರಿಗೆ ಜಯವಾಗ್ಲಿ. ಹಾ, ಕುತ್ಕೊಂಡ್ರು ಕುತ್ಕೊಂಡ್ರು ಕುತ್ಕೊಂಡ್ರು. ಹಾ, ಅಲ್ಲ ಹೋಗ್ಯಾರ ಸರ್ ಪೊಲೀಸ್ ಎಲ್ಲ ಸರ, ನಮ್ಮ ಹುಡುಗರೇ ಪೊಲೀಸರು ಸರ, ಪೊಲೀಸರು ಸರ್. ಅವ್ರಿಗೆ ಹೇಳ್ಬಿಟ್ರ ಕುತ್ಕೊಳ್ರಪ್ಪ ಅಂತೇಳಿ ಕುತ್ಕೊಂಡ್ಬಿಟ್ರ ಅವ್ರು.